ಮಕ್ಕಳೇ, ಇವತ್ತು ನಾನು ಶಿವ ಪಾರ್ವತಿಯರ ಮದುವೆ ಹೇಗಾಯಿತು ಅನ್ನೋ ಕತೆ ಹೇಳ್ತೀನಿ.
ಅವತ್ ಹೇಳಿದ್ಯಲ್ಲ.
ಹ್ಮ್ ಎಲ್ಲರೂ ಮದುವೆಗಾಗಿ ಒಂದು ಕಡೆ ಸೇರ್ತಾರೆ.
ಭೂಮಿ ಅಲ್ಗಾಡತ್ತೆ.
ಆಗ ಅಗಸ್ತ್ಯ ಮುನಿಗಳು ದಕ್ಷಿಣಕ್ಕೆ ಹೋಗಿ ಸಮತೂಕ ಮಾಡ್ತಾರೆ.
ಆಮೇಲೆ ವಿಜೃಂಭಣೆಯಿಂದ ಮದುವೆ ಆಯ್ತು ಅಂತ.
ಹ್ಮ್ ಅದು ಹೌದು, ಅದೊಂದು ಕತೆ. ಪಾರ್ವತಿ ಸಮಯ ಸಂದರ್ಭಕ್ಕೆ ಒಳಗಾಗಿ ಬೇರೆ ಬೇರೆ ಜನ್ಮದಲ್ಲಿ ಹುಟ್ಟಿ ಬರ್ತಾಳೆ. ಮತ್ತೆ ಪ್ರತಿ ಸಲನೂ ಶಿವನನ್ನೇ ವರಿಸ್ತಾಳೆ. ಈ ಸಲ ಅವಳು ದಕ್ಷ ಪ್ರಜಾಪತಿಯ ಪುತ್ರಿ ಸತಿಯಾಗಿ ಹುಟ್ಟಿ ಬರ್ತಾಳೆ. ಆಗ ನಡೆದ ಕಥೆಯ ವಿವರ ಇದು.
ಹೌದಾ, ಹೇಗಾಯ್ತು ಮದ್ವೆ?
ಅದನ್ನೇ ಹೇಳಕ್ ಹೊರಟಿದ್ದೀನಿ ಈಗ ನಾನು, ಕೇಳಿ. ಬ್ರಹ್ಮನ ಮಗ ದಕ್ಷ ಪ್ರಜಾಪತಿಯಾಗಿದ್ದ. ಅವನ ಮಗಳು ಸತಿಯಾಗಿದ್ಲು. ಅವಳು ಅತ್ಯಂತ ರೂಪವತಿಯಾಗಿ ಯೌವನದ ಹೊಸ್ತಿಲಲ್ಲಿ ವಿವಾಹ ಯೋಗ್ಯಲಾಗಿ ನಿಂತಿದ್ಲು. ಸತಿ ಕೈಲಾಸದ ಅಧಿಪತಿ ಪರಮೇಶ್ವರನಲ್ಲಿ ತನ್ನ ಪ್ರಾಣವನ್ನೇ ಇಟ್ಕೊಂಡಿದ್ಲು. ಮನಸ್ಸಿನಲ್ಲಿ ಅವನೇ ತನ್ನ ಗಂಡ ಅಂತ ಸ್ವೀಕಾರ ಮಾಡಿದ್ಲು. ಹಗಲು ರಾತ್ರಿ ಅವನನ್ನೇ ನೆನೀತಾ ಒಂದಲ್ಲ ಒಂದು ದಿನ ಶಿವ ಬಂದು ತನ್ನನ್ನು ಮದುವೆಯಾಗಿ ಕೈಲಾಸಕ್ಕೆ ಕರ್ಕೊಂಡು ಹೋಗ್ತಾನೆ ಅನ್ನೋ ಭರವಸೆ ಅವಳದ್ದಾಗಿತ್ತು. ಇತ್ತ ಪರಶಿವನಿಗೆ ಸತಿಯ ಪ್ರೇಮದ ಅರಿವಿತ್ತು. ಅವನು ಕೂಡ ಸತಿಯನ್ನ ಅಷ್ಟೇ ಗಾಢವಾಗಿ ಪ್ರೀತಿ ಮಾಡ್ತಿದ್ದ, ಮೋಹಿಸ್ತಾ ಇದ್ದ. ಆದರೆ ದಕ್ಷ ಮಹಾರಾಜನಿಗೆ ಮಾತ್ರ ಶಿವನ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳು ಇರಲಿಲ್ಲ. ಅಯ್ಯೋ, ಅವನೊಬ್ಬ ಭೈರಾಗಿ, ಸ್ಮಶಾನದಲ್ಲಿ ಅವನು ವಾಸಸ್ಥಾನ, ತಲೆಯಲ್ಲಿ ಜಟೆ, ಕುತ್ತಿಗೆಯಲ್ಲಿ ಸುತ್ತಕೊಂಡ ಸರ್ಪ, ಚರ್ಮಾಂಬರ, ವಿಚಿತ್ರ ವೇಷ ಅವನದ್ದು ಅಂತ ತಾತ್ಸಾರದ ಮಾತನಾಡ್ತಿದ್ದ. ತಂದೆಗೆ ಶಿವನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ ಅನ್ನುವ ಅರಿವು ಸತಿಗೆ ಇತ್ತು. ಹಾಗಾಗಿ ಅವಳು ತನ್ನ ಮನದ ಮಾತನ್ನು ವ್ಯಕ್ತಪಡಿಸೋದಿಲ್ಲ. ಹೀಗಿರಬೇಕಾದ್ರೆ ದಕ್ಷ ಪ್ರಜಾಪತಿ ತಾನೇ ಒಬ್ಬ ವರನನ್ನು ತನ್ನ ಮಗಳು ಸತಿಗಾಗಿ ಗೊತ್ತು ಮಾಡ್ತಾನೆ. ಅವನು ಅಂಗೀರ ಮಹರ್ಷಿಯ ಪುತ್ರ ಶತಭಿಷನಾಗಿದ್ದ. ಅವನು ನೋಡೋಕ್ಕೆ ಅಷ್ಟೇನು ಸುಂದರನಾಗಿರಲಿಲ್ಲ. ದಕ್ಷ ಹಠದ ಪ್ರವೃತ್ತಿಯವನು, ತಾನು ಹೇಳಿದ್ದೇ ಶಾಸನ ಅನ್ನೋ ಮನೋವೃತ್ತಿ ಅವನದ್ದು. ಮಗಳ ಮನದ ಇಂಗಿತವನ್ನು ಕೇಳದೆ ಆತ ಶತಭಿಷನನ್ನು ಕರೆಯಿಸಿ ಆದೇಶವನ್ನು ನೀಡ್ತಾನೆ. ಶತಭಿಷ, ನಾನು ಬ್ರಹ್ಮಪುತ್ರ ದಕ್ಷ ಪ್ರಜಾಪತಿ ನಿನಗೆ ಆದೇಶವನ್ನು ಕೊಡ್ತಾ ಇದ್ದೀನಿ. ಶುಭ ಮುಹೂರ್ತದಲ್ಲಿ ನನ್ನ ಮಗಳು ಸತಿಯನ್ನು ನೀನು ವರಿಸಬೇಕು, ವಿವಾಹಕ್ಕೆ ಸಿದ್ಧನಾಗು ಅಂತ ಹೇಳ್ದ. ಶತಭಿಷ ಸೌಮ್ಯ ಸ್ವಭಾವದವನಾಗಿದ್ದ. ಸತಿಯ ಸಪ್ಪೆ ಮುಖವನ್ನು ನೋಡಿ ಅವನಿಗೆ ಸತಿಗೆ ಈ ವಿವಾಹ ಸಮ್ಮತವಿಲ್ಲ ಅಂತ ತಿಳ್ಕೊಳ್ತಾನೆ. ಆದರೆ ಅವನಿಗೆ ಅವಕಾಶವನ್ನು ಕೊಡದೆ ದಕ್ಷ ತನ್ನ ನಿರ್ಧಾರವನ್ನು ಹೇಳಿಬಿಟ್ಟ.
ಆಗಲೇ ಆಗಮಿಸಿದ ಮುನಿಗಳೆಲ್ಲರ ಎದುರು ಶತಭಿಷನಿಗೆ, ಎಲೈ ಶತಭಿಷ, ಆ ಸ್ಮಶಾನವಾಸಿ ಶಿವ ಯಾವ ಗಳಿಗೆಲ್ಲಾದರೂ ಬಂದು ಸತಿಯನ್ನ ಎಳ್ಕೊಂಡು ಹೋಗ್ಬೋದು. ಅಷ್ಟರೊಳಗೆ ಸತಿಯ ಮದುವೆ ನಿನ್ನ ಜೊತೆ ನಡಿಬೇಕು, ನೀನು ಕೂಡಲೇ ನನ್ನ ಆಜ್ಞೆಯನ್ನು ಪಾಲಿಸು ಅಂತ ಕಟ್ಟಪ್ಪಣೆಯನ್ನು ಮಾಡ್ತಾನೆ. ಶತಭಿಷ ಏನೂ ಹೇಳಕ್ಕೆ ತೋಚದೆ ಸುಮ್ಮನಾಗ್ತಾನೆ. ಸತಿ ತಂದೆಯ ಮಾತಿಗೆ ಎದುರಾಡಕ್ಕೆ ಆಗದೆ ಮನಸ್ಸಿನಲ್ಲೇ ವ್ಯಾಕುಲಗೊಳ್ತಾಳೆ. ಪರಶಿವನೇ, ಬೇಗನೆ ಬಂದು ನನ್ನ ಕೈ ಹಿಡಿದು ಕರೆದುಕೊಂಡು ಹೋಗು ಅಂತ ಆರ್ತಳಾಗಿ ಪ್ರಾರ್ಥನೆಯನ್ನು ಮಾಡ್ತಾಳೆ. ಮದುವೆಯ ರೀತಿ ರಿವಾಜಿನ ಪ್ರಕಾರ ವರನ ಒಂದು ಸುಂದರ ಮೂರ್ತಿಯನ್ನು ಕೆತ್ತಬೇಕಾಗಿತ್ತು. ದಕ್ಷ ಒಳ್ಳೆಯ ಶಿಲ್ಪಿಯ ಹುಡುಕಾಟದಲ್ಲಿದ್ದ. ಈ ವಿಷಯವನ್ನು ತಿಳಿದಾಕ್ಷಣ ಪರಶಿವ ಶಿಲ್ಪಿಯ ವೇಷವನ್ನು ಧರಿಸಿ ಅಲ್ಲಿಗೆ ಬರ್ತಾನೆ. ಮನಸ್ಸಿನ ತುಂಬೆಲ್ಲ ತನ್ನನ್ನೇ ತುಂಬಿಕೊಂಡು ನಲುಗ್ತಾ ಇದ್ದ ಸತಿಯನ್ನು ನೋಡಿ ಅವನು ದುಃಖಿತನಾಗ್ತಾನೆ. ಬಂದಿರುವ ಶಿಲ್ಪಿ ಶಿವ ಅಂತ ದಕ್ಷ ಪ್ರಜಾಪತಿಗೆ ತಿಳಿಯೋದಿಲ್ಲ, ಆದರೆ ಸತಿಗೆ ಮಾತ್ರ ಅವನು ಶಿವ ಅಂತ ಗೊತ್ತಾಗುತ್ತೆ. ಅವಳ ಬೆಂದ ಮನಕ್ಕೆ ಸ್ವಲ್ಪ ಶಾಂತಿ ಸಿಗುತ್ತೆ. ಹೃದಯವನ್ನು ಸತಿಯೇ ಆವರಿಸ್ಕೊಂಡಿದ್ರೂ ಕೂಡ ಶಿಲ್ಪಿಯ ವೇಷದಲ್ಲಿದ್ದ ಶಿವ ಬೇರೆ ದಾರಿ ಕಾಣದೆ ದಕ್ಷನ ಆದೇಶದ ಪ್ರಕಾರ ಶತಭಿಷನ ಸುಂದರ ಮೂರ್ತಿಯನ್ನು ಕೆತ್ತುತ್ತಾನೆ. ಮರುದಿನ ಶತಭಿಷ ಮಂಗಳ ಸ್ನಾನಕ್ಕಾಗಿ ತನ್ನ ತಂದೆ ಅಂಗೀರ ಋಷಿಯ ಜೊತೆಗೂಡಿ ಸರೋವರಕ್ಕೆ ಹೋಗ್ತಾನೆ. ಸರೋವರದ ನೀರಿನಲ್ಲಿ ಆತ ಮುಳುಗಿ ಏಳ್ತಿದ್ದ ಹಾಗೆ ಅವನ ಕುರೂಪವೆಲ್ಲ ಮಾಯವಾಗ್ಬಿಡತ್ತೆ. ಸರೋವರದ ನೀರಿನಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಿ ಆಶ್ಚರ್ಯ ಪಡ್ತಾನೆ ಅವನು. ಅದ್ರ ಜೊತೆಗೆ ಅವನಿಗೆ ತುಂಬ ಸಂತೋಷನೂ ಆಗುತ್ತೆ. ಆಗ ಒಂದು ಅಗೋಚರ ಶಕ್ತಿ ಅವನನ್ನು ಹೊಕ್ಕ ಹಾಗೆ ಅವನಿಗೆ ಭಾಸವಾಗತ್ತೆ. ಹೀಗೆ ಶುಚೀರ್ಭೂತನಾಗಿ ಶತಭಿಷ ಬಂದಾಗ ದಕ್ಷ ಬಹಳವಾಗಿ ಸಂತೋಷ ಪಡ್ತಾನೆ. ಶತಭಿಷ ದಕ್ಷನಲ್ಲಿ, ನಾನು ಮದುವೆಗೆ ಮುನ್ನ ಸತಿ ಜೊತೆಗೆ ವಿಷ್ಣು ಮಂದಿರಕ್ಕೆ ಹೋಗಿ ಭಗವಂತ ವಿಷ್ಣುವಿನ ಆಶೀರ್ವಾದವನ್ನು ಪಡೆಯೋಕೆ ಬಯಸ್ತೀನಿ ಅಂತ ಹೇಳ್ತಾನೆ. ದಕ್ಷ ವಿಷ್ಣು ಪ್ರಿಯನಾಗಿದ್ದ. ಹಾಗಾಗಿ ಸಂತೋಷದಿಂದ ಶತಭಿಷನಿಗೆ ಒಪ್ಪಿಗೆಯನ್ನು ನೀಡ್ತಾನೆ. ಹೀಗೆ ಶತಭಿಷ ಸತಿ ಜೊತೆಗೆ ದೇವಾಲಯಕ್ಕೆ ಹೊರಡ್ತಾನೆ. ಶತಭಿಷನ ಜೊತೆಗೆ ಹೋಗೋಕೆ ಸತಿಗೆ ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಆದರೆ ತಂದೆಯ ಮಾತನ್ನು ಧಿಕ್ಕರಿಸುವ ಧೈರ್ಯ ಇಲ್ಲದೆ ಅವಳು ಗತ್ಯಂತರವಿಲ್ಲದೆ ಅವನ ಜೊತೆ ಹೊರಡ್ತಾಳೆ. ಶಿವನ ಧ್ಯಾನದಲ್ಲೇ ಮುಳುಗಿ ತನ್ನನ್ನು ಕಾಪಾಡು ಹೇ ಪರಮೇಶ್ವರ ಅಂತ ಚಿಂತೆ ಮಾಡ್ತಾ ದುಃಖ ಪಡ್ತಾ ನಡೀತಾ ಇದ್ಲು ಸತಿ.
ದಾರಿಯಲ್ಲಿ ಅವಳು ಶತಭಿಷನ ಜೊತೆಗೆ ಒಂದೂ ಮಾತಾಡೋದಿಲ್ಲ. ಇದ್ದಕ್ಕಿದ್ದ ಹಾಗೆ ಮಾರ್ಗ ಮಧ್ಯದಲ್ಲಿ ಶತಭಿಷ ನಿಂತು ಬಿಡ್ತಾನೆ. ತನ್ನದೇ ವ್ಯಥೆಯಲ್ಲಿ ನಡೀತಾ ಇದ್ದ ಸತಿ ಅವನು ನಿಂತದ್ದನ್ನು ಗಮನಿಸದೆ ಮುಂದೆ ನಡೆದು ಬಿಡ್ತಾಳೆ. ಚಕ್ಕನೆ ಶತಭಿಷ ಅವಳನ್ನು ತಡೆದು, ಎಲೆ ಈ ಸತಿಯೇ, ನಿನಗೆ ನನ್ನನ್ನು ಮದುವೆಯಾಗಲು ಇಷ್ಟವಿಲ್ಲವೆಂದು ನಾನು ತಿಳಿದಿರುವೆ. ಅದನ್ನು ತಡೆಯೋಕೆ ಒಂದು ದಾರಿ ಇದೆ, ಅದು ನಿನ್ನ ಮೃತ್ಯು. ನಿನ್ನನ್ನು ಕೊಂದು ಬಿಟ್ರೆ ಸಮಸ್ಯೆಯೇ ಇರೋದಿಲ್ಲ ಅಂತ ಅಬ್ಬರಿಸೋಕೆ ಶುರು ಮಾಡ್ದ. ಅಲ್ಲಿಯವರೆಗೆ ಸೌಮ್ಯವಾಗಿದ್ದ ಶತಭಿಷನ ಈ ರುದ್ರರೂಪ ನೋಡಿ ಸತಿ ಕಂಗಾಲಾಗಿ ಹೋಗ್ಬಿಡ್ತಾಳೆ. ಅವಳು ಭಯಭೀತಳಾಗಿ, ನೀನು ಶತಭಿಷನಲ್ಲ, ಯಾರು ನೀನು ಹೇಳು? ನನ್ನ ತಂದೆಯ ಎದುರು ತಲೆ ಎತ್ತದ ನೀನು ಇಲ್ಲಿ ನನ್ನನ್ನು ಕೊಲ್ಲಲು ಹೊರಟಿರುವೆಯಲ್ಲ. ನನ್ನ ತಂದೆಗೆ ತಿಳಿದರೆ ನಿನ್ನ ಪ್ರಾಣವನ್ನೇ ತೆಗೆದು ಬಿಟ್ಟಾನು, ಸುಮ್ಮನೆ ಹೊರಟು ಹೋಗು ಅಂತ ಕೂಗ್ತಾಳೆ. ಅದೇನಾಯ್ತು ಅಂದರೆ, ಸರೋವರದಲ್ಲಿ ಸ್ನಾನ ಮಾಡ್ತಾ ಇರಬೇಕಾದ್ರೆ ಶತಭಿಷನ ಮೈಯನ್ನ ವೃತಾಸುರ ಅನ್ನೋ ಒಬ್ಬ ರಾಕ್ಷಸ ಹೊಕ್ಬಿಟ್ಟಿರ್ತಾನೆ. ಅವನು ಈಗ, ನಾನು ವೃತಾಸುರ, ನಿನ್ನನ್ನು ಕೊಲ್ಲಲೆಂದೇ ಬಂದ ರಾಕ್ಷಸ. ಈಗ ನಿನ್ನ ತಂದೆಯೇನು, ನೀನು ಪ್ರೇಮಿಸುತ್ತಿರುವ ಆ ಪರಶಿವ ಬಂದರೂ ನಿನ್ನನ್ನು ಉಳಿಸಲಾಗದು ಅಂತ ಗಹ ಗಹಿಸಿ ನಗ್ತಾನೆ. ಸತಿ ತಡ ಮಾಡದೆ ಅಲ್ಲಿಂದ ಓಡ್ತಾ ಓಡ್ತಾ ಅಲ್ಲೇ ಪಕ್ಕದಲ್ಲಿದ್ದ ದಧೀಚಿ ಮಹರ್ಷಿಗಳ ಆಶ್ರಮಕ್ಕೆ ಬರ್ತಾಳೆ. ಮತ್ತೆ ಅವರಲ್ಲಿ ರಕ್ಷಣೆಯನ್ನ ಕೋರ್ತಾಳೆ. ದಧೀಚಿ ಮಹರ್ಷಿಗಳು ಅವಳನ್ನು ಬೆನ್ನಟ್ಟಿ ಬಂದ ಶತಭಿಷನ ವೇಷದಲ್ಲಿ ಇದ್ದ ವೃತಾಸುರನನ್ನ ತಡೆದು ನಿಲ್ಲಿಸ್ತಾರೆ. ತನ್ನ ಆರಾಧ್ಯ ದೇವ ಶಿವನ ಪತ್ನಿ ಆಗುವವಳನ್ನು ದಧೀಚಿ ಮಹರ್ಷಿ ತನ್ನ ಶಕ್ತಿ ಮೀರಿ ರಕ್ಷಿಸೋಕೆ ಪ್ರಯತ್ನ ಪಡ್ತಾರೆ. ಆದರೆ ವೃತಾಸುರ ಅವರನ್ನು ಎತ್ತಿ ಬಂಡೆಯೊಂದರ ಮೇಲೆ ಅಪ್ಪಳಿಸಿಬಿಡ್ತಾನೆ. ಆಗ ಅವರು ಹೇ ಶಿವನೇ ರಕ್ಷಿಸು ಅಂತ ಕೂಗ್ಕೊಳ್ತಾರೆ. ಭಕ್ತನ ಆರ್ತನಾದವನ್ನು ಕೇಳಿ ಶಿವ ಪ್ರತ್ಯಕ್ಷನಾಗ್ತಾನೆ. ಅವನ ದೃಷ್ಟಿ ವೃತಾಸುರನ ಮೇಲೆ ಬೀಳ್ತಾ ಇದ್ದ ಹಾಗೆ ಆತ ಶಿಲೆಯಾಗಿ ಹೋಗ್ಬಿಡ್ತಾನೆ. ನೋಡ್ತಾ ಇದ್ದ ಹಾಗೆ ಶಿಲೆಯಾದ ವೃತಾಸುರ ಶಿಲೆಯ ದೇಹವನ್ನು ಒಡೆದು ಹೊರಗೆ ಬಂದು ಅಗಾಧ ರಾಕ್ಷಸನ ರೂಪವನ್ನು ತಾಳಿ ಶಿವನ ವಿರುದ್ಧವೇ ಯುದ್ಧವನ್ನು ಸಾರ್ತಾನೆ. ಇಬ್ಬರ ನಡುವೆ ಘನಘೋರ ಕದನ ನಡೆಯುತ್ತೆ. ಕೊನೆಗೆ ಶಿವ ತನ್ನ ತ್ರಿಶೂಲದಿಂದ ವೃತಾಸುರನನ್ನು ಕೊಂದು ಬಿಡ್ತಾನೆ. ತನ್ನ ಪ್ರೀತಿಯ ಸತಿಗಾಗಿ ಆ ರಕ್ಕಸನ ವಿರುದ್ಧ ತನ್ನ ಪ್ರಾಣದ ಹಂಗನ್ನು ತೊರೆದು ಹೋರಾಡಿದ ದಧೀಚಿಯ ನಿಷ್ಠೆಯನ್ನು ಮೆಚ್ಚಿ ಅವನ ದೇಹದ ಮೂಳೆಗಳನ್ನು ವಜ್ರವನ್ನಾಗಿ ಮಾಡ್ತಾನೆ. ಮುಂದೆ ನಿನ್ನ ಈ ಮೂಳೆಗಳಿಂದಲೇ ಜಗತ್ತಿನ ಸರ್ವಶ್ರೇಷ್ಠ ಆಯುಧ ವಜ್ರಾಯುಧದ ನಿರ್ಮಾಣವಾಗುತ್ತದೆ ಎನ್ನುವ ವರವನ್ನು ಕೊಡ್ತಾನೆ.
ಮತ್ತೆ ಶಸ್ತ್ರಗಳನ್ನ ಕರಗಿಸಿ ಕುಡ್ದಿದ್ದಕ್ಕೆ ಅವ್ರ ಮೂಳೆಗಳು ಅಷ್ಟು ಗಟ್ಟಿಯಾಯ್ತು ಅಂತ ಮೊದ್ಲಿನ ಕಥೆಯಲ್ಲಿ ಹೇಳ್ದೆ ನೀನು.
ಹ್ಞೂ, ಇದೊಂದು ಕಾರಣ, ಅದು ಒಂದು ಕಾರಣವಾಯಿತು ದಧೀಚಿಯ ಮೂಳೆ ಗಟ್ಟಿಯಾಗೋಕೆ. ಮುಂದೇನಾಯಿತು ಗೊತ್ತಾ?
ಸತಿಯನ್ನು ಕೊಲ್ಲೋಕೆ ಬಂದ ವೃತಾಸುರನ ಹಿಂದೆ ಕೂಡ ಒಂದು ಕತೆ ಇದೆ ಮಕ್ಕಳೇ. ಲಯಕರ್ತನಾದ ಶಿವ ಲೋಕಕಂಟಕರಾದ ಅಸುರರು ಹುಟ್ಟಿದಾಗಲೆಲ್ಲ ಅವರ ಸಂಹಾರ ಕಾರ್ಯವನ್ನು ಮಾಡ್ತಾ ಇದ್ದ. ಇದರಿಂದ ಶಿವ ತಮ್ಮ ಕುಲನಾಶಕ ಅಂತ ಅವರೆಲ್ಲ ತಿಳ್ಕೊಂಡಿದ್ರು. ಅಸುರರ ರಾಜನೊಬ್ಬನಿಗೆ ಶಿವ ನನ್ನ ಪುತ್ರನಿಂದಲೇ ನಿನಗೆ ಸಾವು ಅಂತ ಹೇಳಿದ್ದ. ತನ್ನನ್ನು ಅಮರನನ್ನಾಗಿಸಿಕೊಳ್ಳೋಕೆ ಅವನು ಒಂದು ಉಪಾಯವನ್ನು ಹೂಡ್ತಾನೆ. ಎಲ್ಲ ಅಸುರರನ್ನು ಒಟ್ಟು ಮಾಡಿ ಸಭೆಯನ್ನು ಸೇರಿಸ್ತಾನೆ. ಮತ್ತು ಶಿವ ಮತ್ತು ಸತಿ ಪರಸ್ಪರ ಪ್ರೀತಿ ಮಾಡ್ತಾರೆ. ಹಾಗಾಗಿ ಎಂತಹ ಸಂದರ್ಭ ಬಂದರೂ ಅವರ ಮದುವೆ ನಡೆದೇ ನಡೆಯುತ್ತೆ. ಅವರ ಮದುವೆಯಾಗಿ ಅವರಿಬ್ಬರಿಗೆ ಹುಟ್ಟಿದವನಿಂದ ನನಗೆ ಸಾವು ಬರುತ್ತೆ. ಹಾಗಾಗಿ ಸತಿಯನ್ನೇ ಕೊಂದುಬಿಟ್ರೆ ಅವನ ಪುತ್ರನ ಜನನ ಹೇಗೆ ಸಾಧ್ಯವಾಗುತ್ತೆ? ಅದು ಅಲ್ಲದೆ ಸತಿ ಇಲ್ಲದೆ ಶಿವ ಬಲಹೀನನಾಗ್ತಾನೆ. ಆಗ ಅಸುರರ ಕುಲ ಕಂಟಕನಾದ ಶಿವನಿಂದ ನಮಗೆ ಯಾವ ತೊಂದರೆಯೂ ಆಗೋದಿಲ್ಲ ಅಂತ ಅಸುರರನ್ನು ಒಪ್ಪಿಸಿ ಮಹಾಬಲಶಾಲಿ ವೃತಾಸುರನನ್ನು ಈ ಕಾರ್ಯಕ್ಕೆ ಕಳಿಸಿದ್ದ. ಉಚಿತ ಸಮಯಕ್ಕಾಗಿ ಅವರೆಲ್ಲ ಕಾಯ್ತಾ ಇದ್ರು. ಅವರಿಗೆ ಸತಿ ಮತ್ತು ಶತಭಿಷನ ಮದುವೆಯ ಪ್ರಸ್ತಾಪ ಒಂದು ಸಂದರ್ಭವನ್ನು ಒದಗಿಸಿಕೊಡುತ್ತೆ. ದಕ್ಷನನ್ನೇ ಯಾಮಾರಿಸಿ ಶತಭಿಷನ ದೇಹವನ್ನು ಹೊಕ್ಕು ವಿಷ್ಣು ಮಂದಿರಕ್ಕೆ ಸತಿಯನ್ನು ಕರೆದೊಯ್ದು ಕೊಲ್ಲುವ ಸಂಚನ್ನ ವೃತಾಸುರ ಮಾಡಿದ್ದ. ಕೊನೆಗೆ ಶಿವನ ತ್ರಿಶೂಲಕ್ಕೆ ತಾನೇ ಬಲಿಯಾಗ್ತಾನೆ. ಇತ್ತ ಪ್ರಜ್ಞಾಹೀನನಾಗಿದ್ದ ಶತಭಿಷ ಎಚ್ಚೆತ್ತು ಈ ಕದನಕ್ಕೆ ಸಾಕ್ಷಿಯಾಗ್ತಾನೆ. ಎಲ್ಲರೂ ಅರಮನೆಗೆ ವಾಪಸ್ಸಾಗ್ತಾರೆ. ವಧು ವರರಿಗಾಗಿ ಕಾಯ್ತಾ ಇದ್ದ ಎಲ್ಲರೂ ಕೂಡ ಅವರು ಬಂದ ತಕ್ಷಣ ಸತಿ ಮತ್ತು ಶತಭಿಷನನ್ನ ಹಸೆಮಣೆ ಮೇಲೆ ಕೂರಿಸಿಬಿಡ್ತಾರೆ. ಶತಭಿಷ, ಶಿವನಿಗೆ ಸೇರಬೇಕಾದ ಸತಿಯನ್ನ ನಾನು ಮದುವೆ ಆಗೋದೇ, ಇದು ವಿಹಿತವಲ್ಲ ಅಂತ ಆತ ಯೋಚನೆ ಮಾಡ್ತಾನೆ. ಕೊನೆಗೆ ತಡಿಲಾಗದೆ ಹಸೆಮಣೆಯಿಂದ ಎದ್ದು ಶಿವ ನಿರ್ಮಿಸಿದ ತನ್ನ ಪ್ರತಿಮೆಯನ್ನು ತಾನೇ ಒಡೆದು ಹಾಕಿ, ನಾನು ಸತಿಯನ್ನ ಮದುವೆ ಆಗಲಾರೆ ಅಂತ ಕೂಗಿ ಕೂಗಿ ಹೇಳ್ತಾನೆ. ಮದುವೆ ಮಂಟಪದಲ್ಲಿ ಗೊಂದಲ ಉಂಟಾಗುತ್ತೆ. ಮಂಗಳ ಮುಹೂರ್ತ ಮೀರ್ತಾ ಇತ್ತು. ಆಗ ಶಿವ ಮುಂದೆ ಬಂದು ಸತಿಯ ಕೈಯನ್ನು ತಾನು ಹಿಡಿತಾನೆ. ದಕ್ಷ ಅನಿವಾರ್ಯವಾಗಿ ಶಿವನನ್ನ ತನ್ನ ಅಳಿಯನನ್ನಾಗಿ ಸ್ವೀಕರಿಸಬೇಕಾಗತ್ತೆ. ಹೀಗೆ ಶಿವ ಮತ್ತು ಸತಿಯರ ಕಲ್ಯಾಣ ವಿಜೃಂಭಣೆಯಿಂದ ನೆರವೇರುತ್ತೆ
ಅಂತೂ ಇಂತೂ ಶಿವ ಪಾರ್ವತಿಯರ ಮದುವೆ ಆಯ್ತಪ್ಪ.
ಅಲ್ವಾ? ಆದರೆ ವಿಧಿ ಲಿಖಿತವನ್ನು ಬದಲಾಯಿಸೋಕೆ ಯಾರಿಂದನೂ ಸಾಧ್ಯವಿಲ್ಲ. ಎಲ್ಲ ವಿಘ್ನಗಳ ನಡುವೆ ಶಿವ ಸತಿಯರ ವಿವಾಹ ವಿಧಿ ಲಿಖಿತದ ಹಾಗೆ ನಡೆದೇ ಹೋಯಿತು.